Hi beautiful divine soul, welcome to Silver Line. ಇವತ್ತು divine message ತೆಗಿತಾ ಇದ್ದೇನೆ. ಟ್ವೆಲ್ ಟ್ವೆಲ್ ಪೋರ್ಟಲ್ ಓಪನಿಂಗ್ ಆಗ್ತಾ ಇದೆ. ಈ ಟ್ವೆಲ್ ಟ್ವೆಲ್ ಅಂತ ಹೇಳಿದ್ರೆ, ಒನ್ ಅಂತ ಹೇಳಿದ್ರೆ ನ್ಯೂ ಬಿಗಿನಿಂಗ್, ಟೂ ಅಂತ ಹೇಳಿದ್ರೆ ಬ್ಯಾಲೆನ್ಸ್ ಅಥವಾ ಪಾರ್ಟ್ನರ್ಶಿಪ್ ಅಥವಾ ಡ್ಯುವಾಲಿಟಿ, ನಿಮ್ಗೆ ಚಾಯ್ಸ್ ಇರ್ಬೋದು. ಇದು one plus two is equal to ಅಂದ್ರೆ ತ್ರೀ, ಒಂದು ಎರಡು ನೆಕ್ಸ್ಟ್ ನಂಬರ್ ತ್ರೀ. ಇದೊಂಥರ ಹ್ಯಾಪಿ, ನಿಮ್ಗೊಂಥರ ಹ್ಯಾಪಿ ಪೋರ್ಟಲ್ ಅಂತಲೇ ಹೇಳ್ಬೋದು ಓಪನಿಂಗ್ ಆಗ್ತಿರೋದು. divine message ತೆಗಿತಿದ್ದೇನೆ. ಸಬ್ಸ್ಕ್ರೈಬರ್ ಲೈಕ್ ಮಾಡಿದವರಿಗೆ special thank you. The sea, a leg up, a change in the wind. Bottom of the deck, community. Magician and the mirror, a thinking man, a man holding a heart. Bottom of the deck, door to personal healing and happiness. ಇಲ್ಲಿ ನಿಮ್ಗೆ ಈ ಟ್ವೆಲ್ ಟ್ವೆಲ್ ಪೋರ್ಟಲ್ ಏನ್ ಮೆಸೇಜ್ ಇದೆ ಅಂತ ಹೇಳಿದ್ರೆ, ಫಸ್ಟ್ divine message ತೆಗಿತಾ ಇದ್ದೇನೆ. ಇಲ್ಲಿ ನೀವೀಗ ಒಂದು ಗೋ ಫ್ಲೋ ಸೆವೆನ್ ನಂಬರ್ ತುಂಬಾ ಇಂಪಾರ್ಟೆಂಟ್. ಇಲ್ಲಿ ಸೆವೆನ್ ಮತ್ತೆ ತ್ರೀ ತುಂಬಾ ಇಂಪಾರ್ಟೆಂಟ್ ಇದೆ. ಇಲ್ಲಿ ನೀವೀಗ ಒಂಥರ ಅಂದ್ರೆ ಗೋ ವಿತ್ ಫ್ಲೋ ಹೋಗ್ತಾ ಇರ್ಬೋದು. ನಿಮ್ಗೆ ದಾರಿ ಯಾವ ಕಡೆ ಅಂತ ಗೊತ್ತಿಲ್ಲ, ಏನು ಅಂತ ಗೊತ್ತಿಲ್ಲ, ಆದ್ರೆ ನಿಮ್ಗೊಂದು ಭರವಸೆ ಇದೆ. ಅಂದ್ರೆ ಈ ಇಲ್ಲಿ ಏನೋ ಒಂದು ದೇವ್ರು ನಂಗೆ ಒಳ್ಳೇದ್ ಮಾಡೇ ಮಾಡ್ತಾನೆ ಖಂಡಿತ ಅಂತ ಹೇಳಿ. ಇಲ್ಲಿ ನೀವು ನೋಡ್ತಿರ್ಬೋದು ಮೇಲೆ ನೀವು ನಿಮ್ಮ ಯೂನಿವರ್ಸ್ ಅಬ್ಸರ್ವ್ ಮಾಡ್ತಿದ್ದಾರೆ, ನಿಮ್ದು ಸ್ಪಿರಿಟ್ ಗೈಡ್ಸ್ ಅಥವಾ ನೀವು ಯಾವ ದೇವ್ರು ಅಂತ ನಂಬಿದ್ದೀರಾ. ಇದೊಂಥರ ಏಳು ಅಂದ್ರೆ ಸ್ಪಿರಿಚುವಲ್ ನಂಬರ್. ಸೊ ತುಂಬಾನೇ ನಿಮ್ಗೆ ಇಲ್ಲಿ ಯೂನಿವರ್ಸ್ ಬ್ಲೆಸ್ಸಿಂಗ್ಸ್ ಇದೆ ಈ ಜರ್ನಿಗೆ. ಇಲ್ಲೊಂದು ನಿಮ್ಗೊಂದು ಬಾಣಸೆ ಅಂದ್ರೆ ಈ ದಿಕ್ಕಿನ ಕಡೆ ಹೋಗ್ಬೇಕು ಅಂತ ಹೇಳಿ, ಅಂದ್ರೆ ಈ ಈ ಏನು ನಿಮ್ದು ದೋಣಿ ಇದೆಯಲ್ಲ ಅದನ್ನು ದೇವ್ರು ನಡೆಸ್ತಾ ಇದ್ದಾರೆ. ಅದೊಂದು ದಿಕ್ಕಿನ ಕಡೆ ಹೋಗ್ತಾ ಇದೆ, ಆದ್ರೆ ನಿಮ್ಮ ದಿಕ್ಕು ಯಾವ್ದು ಅಂತ ಗೊತ್ತಿಲ್ಲದೆ ಇರ್ಬೋದು, ಆದ್ರೆ ಯೂನಿವರ್ಸ್ಗೆ ಗೊತ್ತಿದೆ ನಿಮ್ಮನ್ನ ಯಾವ ಕಡೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ. ಸೊ ಈಗ ನೀವು ಗೋ ವಿತ್ ಫ್ಲೋ ಹೋಗ್ತಿದ್ದೀರಿ. ಒಂದು ನಿಮ್ಗೆ ಈಗ ಅಂದ್ರೆ ಗೊತ್ತಿಲ್ಲ ನಿಮ್ಮ ಜರ್ನಿ ಮುಂದೆ ಹೇಗೆ ಸಾಗ್ತದೆ. ನಿಮ್ಗೆ ಕೆಲವೊಮ್ಮೆ ಸೋಲ್ ಪರ್ಪಸ್ ಗೊತ್ತಿಲ್ದೇನೆ ಇದ್ದಿರ್ಬೋದು. ಅಂದ್ರೆ ನಿಮ್ಗೊಂದು ಮನಸ್ಸಲ್ಲಿದೆ ಏನೋ ಒಂದು ನನ್ಗೆ ಸಾಧ್ಯ ಸಾಧನೆ ಮಾಡ್ಲಿಕ್ಕಿದೆ ಅಂತ ಹೇಳಿ. ನಿಮ್ಗೆ ಇಲ್ಲಿ ಯೂನಿವರ್ಸ್ ಒಂದು ಹೆಲ್ಪ್ ಅನ್ನು ಕೊಡ್ತಿದ್ದಾರೆ. ಒಬ್ರು ನಿಮ್ದು ನಿಮ್ಮ ನಿಮ್ಮ ಜರ್ನಿಗೆ ಸಹಾಯ ಮಾಡ್ಲಿಕ್ಕೆ, ಒಬ್ರು ನಿಮ್ಗೆ ಪಾರ್ಟ್ನರ್ ಅಂದ್ರೆ ಇವರು ನಿಮ್ಮ ಫ್ರೆಂಡ್ ಇರ್ಬೋದು, ಕೊಲೀಗ್ಸ್ ಇರ್ಬೋದು, ಅಥವಾ ಯಾರ್ ಬೇಕಾದ್ರೂ ಇರ್ಬೋದು. ಇವರು ನಿಮ್ಮ ಸೋಲ್ ಮೆಂಬರ್ಸ್ ಇರ್ಬೋದು ನಿಮ್ದು, ಅಥವಾ ನಿಮ್ಮ ಪಾರ್ಟ್ನರ್ಸ್ ಇರ್ಬೋದು. ಒಬ್ರು ಬಂದು ನಿಮ್ಮ ಈ ಜರ್ನಿಗೆ ನಿಮ್ಗೆ ಸಹಾಯ ಮಾಡುವವರಿದ್ದಾರೆ, ಅಥವಾ ನಿಮ್ದು ಸೋಲ್ ಸೋಲ್ ಫ್ಯಾಮಿಲಿ ಬಂದು ಈ ಜರ್ನಿಗೆ ಸಹಾಯ ಮಾಡ್ತಿದ್ದಾರೆ. ನಿಮ್ ಜೀವನದಲ್ಲೊಂದು A change in the wind, ಇದೊಂಥರ ಅನ್ಎಕ್ಸ್ಪೆಕ್ಟೆಡ್ ಒಂದು ಶೇಕಪ್ ಆಗೋದಿದೆ, ಒಂದು ಸಡನ್ ಟ್ರಾನ್ಸ್ಫಾರ್ಮೇಶನ್ ಅಂತಲೇ ಹೇಳ್ಬೋದು. ಒಂದು ಮೇಜರ್ ಟ್ರಾನ್ಸ್ಫಾರ್ಮೇಶನ್ ಅಂದ್ರೆ ಸಡನ್ ಒಂದು ಬಿರುಗಾಳಿ ಬರ್ಬೋದು, ನಿಮ್ ಜೀವನ ಅಲ್ಲೋಲ ಕಲ್ಲೋಲ ಆಗ್ಬೋದು. ಈ ಬಿರುಗಾಳಿ ನಿಮ್ಮನ್ನು ಅಂದ್ರೆ ಈ ಇದು ಹೇಗಂತ ಹೇಳಿದ್ರೆ, ಈಗ ನೀವು ಒಂದು ದಿಕ್ಕಲ್ಲಿ ನೀವೀಗ ಹೋಗ್ತಾ ಇದ್ದಿರ್ಬೋದು. ಸೊ ಆ ಬಿರುಗಾಳಿ ನಿಮ್ಮನ್ನು ಒಂದು ದಿಕ್ಕಿಗೆ ತಂದು ನಿಲ್ಲಿಸ್ತದೆ. ಇದು ಯಾವ ದಿಕ್ಕು ಅಂತ ನಿಮ್ಗೆ ಗೊತ್ತಿಲ್ಲ, ನಿಮ್ಮ ಜೀವನ ಹೇಗೆ ಚೇಂಜ್ ಆಗ್ತದೆ ಅನ್ನೋದು ನಿಮ್ಗೆ ಗೊತ್ತಿಲ್ಲ. ಅನ್ಲೈಕ್ಲಿ ಅಂದ್ರೆ ನಿಮ್ಗೆ ಇಷ್ಟಪಡದ ರೀತಿಯಲ್ಲಿ ನಿಮ್ಮ ಜೀವನ ಚೇಂಜ್ ಆಗ್ಬೋದು. ಇದು ಕೆಟ್ಟ ಚೇಂಜಸ್ ಅಂತೂ ಅಲ್ಲ, ಒಳ್ಳೆ ಚೇಂಜಸ್. ಆದ್ರೆ ಈ ಚೇಂಜಸ್ ನಿಮ್ಗೆ ಇಷ್ಟ ಇಲ್ಲದೆ ಇದ್ದಿರ್ಬೋದು. ಅಂದ್ರೆ ಕೆಲವೊಮ್ಮೆ ದೊಡ್ಡ ಹುದ್ದೆಗಳು ಸಿಗ್ಬೋದು, ದೊಡ್ಡ ಸ್ಥಾನಮಾನಗಳು ಸಿಗ್ಬೋದು, ನೀವು ಸ್ಪಿರಿಚುವಲ್ ಜರ್ನಿಗೆ ಹೋಗ್ಬೋದು, ನೀವು ಫೈವ್ ಡಿ ಅಸೆನ್ಷನ್ ಆಗ್ಬೋದು, ಅಥವಾ ನೀವು ಒಂದು ಧಾರ್ಮಿಕ ಗುರು ಆಗ್ಬೋದು. ಅಂದ್ರೆ ಕೆಲವೊಮ್ಮೆ ನಮ್ಗೆ ಇದೊಂಥರ ಅಡ್ಜಸ್ಟ್ಮೆಂಟ್ ಆಗ್ಬೇಕಾಗ್ತದೆ. ಸೊ ಒಂದು ಒಂದು ಚೇಂಜ್ ಇನ್ the wind ಇದೆ ಅಂತ ಹೇಳ್ತಿದ್ದಾರೆ. ಒಂಥರ ನಿಮ್ಮನ್ನಿದು ಅಂದ್ರೆ ಈಗ ನೀವು ತುಂಬಾ ಫ್ರಸ್ಟ್ರೇಷನ್ ಅಲ್ಲಿ ಇರ್ಬೋದು, ತುಂಬಾ ದುಃಖ ಅನುಭವಿಸ್ತಿರ್ಬೋದು, ಎಲ್ಲ ಜೀವನದಲ್ಲಿ ಒಂದು ನೋವು ಅನುಭವಿಸಿ ಈಗ ನೀವೇನಾದ್ರೂ ಒಂದು ಕ್ರಿಯೇಟಿವಿಟಿ ಮಾಡ್ತಾ ಇದ್ದಿರ್ಬೋದು. ನಿಮ್ಗೆ ಈಗ ಇರೋದ್ರಲ್ಲೇ ಅಂದ್ರೆ ಎಷ್ಟು ನೋವು ತಿಂದಾದ್ಮೇಲೆ ಈಗ ಸ್ವಲ್ಪ ನೀವು ರಿಲ್ಯಾಕ್ಸ್ ಆಗ್ತಾ ಇರ್ಬೋದು. ಆದ್ರೆ ಇದೊಂದು ನಿಮ್ದು ಟವರ್ ಮೂವ್ಮೆಂಟ್ ಅಂದ್ರೆ ಒಂದು ಶೇಕಪ್ ಬರ್ತಿದೆ ಅಂತ ಹೇಳ್ತಿದ್ದಾರೆ. ಸೊ ಇದನ್ನು ಇದೊಂಥರ ನಿಮ್ಮ ಜೀವನ ಒಂಥರ major transformation, three sixty degree change ಮಾಡ್ತದೆ ನಿಮ್ಗೆ. ಸೊ ಈ ಟ್ರಾನ್ಸ್ಫಾರ್ಮೇಶನ್ ಬಂದಾಗ ದೇವರ ಮೇಲೆ ನಂಬಿಕೆ ಇಡಿ, ಎಲ್ಲಾನು ಒಳ್ಳೆ ಒಳ್ಳೇದಾಗ್ತದೆ. ನಿಮ್ಗೆ ಇಲ್ಲಿ ಅಡ್ಜಸ್ಟ್ಮೆಂಟ್ ತುಂಬಾ ಇಂಪಾರ್ಟೆಂಟ್. ಯೂನಿವರ್ಸ್ ನಿಮ್ಗೆ ಇಲ್ಲೊಂದು ಅಂದ್ರೆ ಅಲರ್ಟ್ ಮೆಸೇಜ್ ಕೊಡ್ತಿದ್ದಾರೆ. ಇದು ನಿಮ್ದು ಸೋಲ್ ಪರ್ಪಸ್ ಮುಂದೆ ಕಂಟಿನ್ಯೂ ಆಗ್ಬೋದು. ಇದರ ಉದ್ದೇಶ ಯೂನಿವರ್ಸ್ಗೆ ಗೊತ್ತಿದೆ, ನಿಮ್ಗೆ ಗೊತ್ತಿಲ್ಲದೆ ಇದ್ದಿರ್ಬೋದು. ಈ ದೊಡ್ಡ ಬದಲಾವಣೆ ಕೆಲವರಿಗಂತೂ ಇದ್ದೇ ಇದೆ, ಈ ದೊಡ್ಡ ಬದಲಾವಣೆ ಟ್ವೆಲ್ ಟ್ವೆಲ್. ಸೊ ಈ ಬದಲಾವಣೆಗೆ ರೆಡಿಯಾಗಿ ಅಂತ ಹೇಳ್ತಿದ್ದಾರೆ. ಒಂದು ಫಾಸ್ಟ್ ಬಿರುಗಾಳಿ ಬರ್ತದೆ, ಇದು ಯಾವ ದಿಕ್ಕಲ್ಲಿ ನಿಮ್ಮಂತಂದು ಇರ್ತದೆ ಅಂತ ಹೇಳಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಒಮ್ಮೆ ನಿಮ್ಗೆ ತುಂಬಾನೇ ಹೆದರಿಕೆ ಆಗ್ಬೋದು, ಕನ್ಫ್ಯೂಷನ್ ಆಗ್ಬೋದು. ಸ್ಟೆಬಿಲಿಟಿ ಇರ್ಲಿ, ಜೀವನದಲ್ಲಿ ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಒಂದು ಮೆಡಿಟೇಷನ್ ಮಾಡ್ಬೇಕು, ತುಂಬಾ ಇಂಪಾರ್ಟೆಂಟ್. ಇಲ್ಲಿ ನೀವಿಲ್ಲಿ ತುಂಬಾ ಈಗ ಥಿಂಕಿಂಗ್ ಮಾಡ್ತಿರ್ಬೋದು, ನಾನು ಏನಾದ್ರು ಕಲಿಬೇಕು ಅಥವಾ ಏನಾದ್ರು ಸಾಧನೆ ಮಾಡ್ಬೇಕು ಅಂತ ಹೇಳಿ. ಸೊ ನಿಮ್ಗೆ ಏನಾದ್ರು ಕಲಿಬೇಕು ಅಂತ ಸಾಧನೆ ಮಾಡ್ಬೇಕು ಅಂತ ಅನಿಸ್ತಾ ಇದ್ರೆ ನೀವು ಅದನ್ನು ಪ್ರಾಕ್ಟಿಕಲ್ ಆಗಿ ತನ್ನಿ ಅಂತ ಹೇಳ್ತಿದ್ದಾರೆ. ಇದೊಂಥರ action portal, twelve twelve portal ಅಂತ ಹೇಳಿದ್ರೆ ಇಲ್ಲಿ ಏಟ್ ನಂಬರು ತುಂಬಾ ಇಂಪಾರ್ಟೆಂಟ್ ಇದೆ. ಇಲ್ಲಿ ಏಟ್ ನಂಬರ್ ಕೆಲವರಿಗೆ ಅಂದ್ರೆ ನಿಮ್ date of birth eight seven three ಇರ್ಬೋದು ಇಲ್ಲಿ. ಸೊ ಇಲ್ಲಿ ಯೂನಿವರ್ಸ್ ಹೇಳ್ತಾರೆ ನೀವು ಒಂಥರ ಮೆಜಿಷಿಯನ್ ಮತ್ತೆ ಮಿರರ್, ಅಂದ್ರೆ ಇಲ್ಲಿ ಫೈರ್ ಸೈನ್ಸ್ ಮತ್ತೆ ವಾಟರ್ ಸೈನ್ಸ್ ತುಂಬಾನೇ ಇದೆ. ಅಂದ್ರೆ ಎರಡು ನಿಮ್ದು ಒಂದು ಕಡೆ ನಿಮ್ಗೆ ನಿಮ್ಮಲ್ಲಿ ನಿಮ್ಮಲ್ಲಿ ತುಂಬಾ ಏನ್ ಹೇಳ್ತಾರೆ ಮ್ಯಾಸ್ಕ್ಯುಲೈನ್ ಪವರ್ ತುಂಬಾನೇ ಸ್ಟ್ರಾಂಗ್ ಇದೆ, ಇನ್ನೊಂದ್ ಕಡೆ ಫೆಮಿನೈನ್ ಅಂದ್ರೆ ತುಂಬಾ ನೀವು ಇಮೋಷನ್, ತುಂಬಾ ಸಾಫ್ಟ್ ಮದರ್ ನೇಚರ್, ಇನ್ನೊಂದ್ ಕಡೆ ತುಂಬಾ ಫಾದರ್ ಫಿಗರ್, ನೀವು strong and stability person. So ಎರಡನ್ನು ನೀವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ಒಂದು ಮ್ಯಾಜಿಕ್ ಮಾಡುವವರು ಇದ್ದೀರಿ ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ ನಿಮ್ಗೆ ಟ್ವೆಲ್ ಟ್ವೆಲ್ ಪೋರ್ಟಲ್ ಅಲ್ಲಿ ಒಂದು ಆಕ್ಷನ್ ಆಗ್ತದೆ ನಿಮ್ ಜೀವನದಲ್ಲಿ. ಸೊ ಬ್ಯಾಲೆನ್ಸ್ ತುಂಬಾ ಇಂಪಾರ್ಟೆಂಟ್, ಒಂದು ನ್ಯೂ ಬಿಗಿನಿಂಗ್ ವಿತ್ ಬ್ಯಾಲೆನ್ಸ್ ಆಗ್ತಾ ಇದೆ.
ಸೊ ಕಂಗ್ರ್ಯಾಚುಲೇಷನ್ ಕೆಲವರಿಗೆ, ಕೆಲ ತುಂಬಾ ಜನರಿಗೆ ಚೇಂಜಸ್ ಇದೆ ಇಲ್ಲಿ. ಸೊ ಈ ಚೇಂಜಸ್ ಬಂದಾಗ ಹೆದರ್ಕೋಬೇಡಿ. ಇನ್ ಕೆಲವರಿಗೆ ನಿಮ್ ಬಗ್ಗೆ ಯಾರಾದ್ರೂ ಒಬ್ರು ಥಿಂಕ್ ಮಾಡ್ತಿರ್ಬೋದು, ನಿಮ್ಗೆ ಏನಾದ್ರು ಆಫರ್ ಕೊಡ್ಬೇಕು, ಇವರು ಇವರಂತರ ಮ್ಯಾಜಿಷಿಯನ್, ಇವರ ಹತ್ರ ಎಲ್ಲಾ ಪವರ್ ಇದೆ, ಇವರು ಬಂದು ನಿಮ್ಗೆ ಕಾಯ್ ಇವರು ತುಂಬಾ ದಿವಸಗಳಿಂದ ಕಾಯ್ತಿದ್ದಾರೆ ನಿಮ್ಮ ಹತ್ರ ಅವರ ಪ್ರೀತಿ ವ್ಯಕ್ತಪಡಿಸ್ಬೇಕು ಅಂತ ಹೇಳಿ. ತುಂಬಾ ದಿವಸಗಳಿಂದ ನಿಮ್ ಬಗ್ಗೆ ಅವರಿಗೆ ಕ್ಲಾರಿಟಿ ಇಲ್ಲದೆ ಇದ್ದಿರ್ಬೋದು. ಸೊ ಇವ್ರು ಬಂದು ನಿಮ್ಗೆ ಆಫರ್ ಕೊಡ್ತಾರೆ. ತುಂಬಾನೇ ಒಂಥರ ಇದು ತುಂಬಾ ಎಂತ ಹೇಳ್ತಾರೆ, ಒಂದು ಆ, ತುಂಬಾ ಪ್ರೀತಿಯಿಂದ ಒಂದು ಆಫರ್ ಕೊಡುವರಿದ್ದಾರೆ ಈ ವ್ಯಕ್ತಿ. ಇವರು ಗಂಡಿರ್ಬೋದು, ಹೆಣ್ಣಿರ್ಬೋದು, ಅಥವಾ ಇವರು ನಿಮ್ದು ಫ್ರೆಂಡ್ಸ್ ಫ್ರೆಂಡ್ ಇರ್ಬೋದು. ಈ ಫ್ರೆಂಡ್ ಬಂದು ಮತ್ತೆ ನಿಮ್ಮನ್ನು ರೀಯೂನಿಯನ್ ಆಗ್ತಿದ್ದಾರೆ, ತುಂಬಾನೇ ದಿವಸಗಳಿಂದ ಥಿಂಕಿಂಗ್ ಮಾಡ್ತಿದ್ದಾರೆ. ಇಲ್ಲಿ ಯೂನಿವರ್ಸ್ ನಿಮ್ಗೆ ಇನ್ನೊಂದು ಮೆಸೇಜ್ ಏನಂತ ಹೇಳಿದ್ರೆ, ಒಂದು ಕಮ್ಯುನಿಟಿ ಒಂದು ನಿಮ್ಮನ್ನು ಜಾಯಿನ್ ಆಗ್ತದೆ, ನಿಮ್ಮನ್ನು ಸೇರ್ತದೆ ಅಂತ ಹೇಳಿ. ಈ ಕಮ್ಯುನಿಟಿ ಹೇಗಿರ್ತದೆ ಅಂತ ಹೇಳಿದ್ರೆ, ನೀವೀಗ ತುಂಬಾನೇ ನಿಮ್ದು ನಿಮ್ಗೊಂದು ಯೂನಿವರ್ಸ್ ಒಂದು ಡೋರ್ ತೆಗಿತಿದ್ದಾರೆ. ಇದ್ರಲ್ಲಿ ನಿಮ್ದು ಹೀಲಿಂಗು ಆಗ್ತಾ ಇದೆ, ಪ್ಲಸ್ ಹ್ಯಾಪಿನೆಸ್ಸು ಬರ್ತಾ ಇದೆ. ಅದ್ರ ಜೊತೆ ಇಲ್ಲಿ ಯಾವುದೇ ಧರ್ಮ ಧರ್ಮ ಆಗ್ಲಿ ಜಾತಿಗಳಾಗ್ಲಿ ಭೇದ ಇರುವುದಿಲ್ಲ. ಇಲ್ಲಿ ನೀವೊಂಥರ ಎಲ್ಲ ಕಮ್ಯುನಿಟಿ ಜೊತೆ ನೀವು ಬೆರಿಬೇಕಾಗ್ತದೆ. ಅಂದ್ರೆ ಎಲ್ಲ ಎಲ್ಲದ ಕೆಲವರು ಇಲ್ಲಿ ನೀವು ಬೇರೆಯವರಿಗೆ ನೀವು ಲೀಡರ್ಶಿಪ್ ರೋಲಿಗೆ ಬರ್ಬೇಕು ಅಂತ ಹೇಳಿ, ಅಂದ್ರೆ ಬೇರೆಯವರಿಗೆ ನೀವು ಗೈಡ್ ಮಾಡ್ಬೇಕು, ಬೇರೆಯವರಿಗೆ ನೀವು ದಾರಿ ತೋರಿಸ್ಬೇಕು, ಇಲ್ಲಿ ನೀವು ಒಂಥರ ಎತ್ತರಕ್ಕೆ ಬೆಳಿಬೇಕು ಅಂತ ಹೇಳ್ತಿದ್ದಾರೆ. ಕೆಲವರು ಇಲ್ಲಿ ನೀವು ಟೀಚರ್ಸ್ ಇರ್ಬೋದು, ಅಂದ್ರೆ ಸ್ಪಿರಿಚುವಲ್ ಟೀಚರ್ ಇರ್ಬೋದು. ಸೊ ನಿಮ್ಮ ಇಲ್ಲಿ ವಾಯ್ಸ್ ಏನಿರ್ತದಲ್ಲ, ನಿಮ್ಮ ನೀವು ನಿಮ್ಮ ನಿಮ್ಮ ಭಾಷೆ ಯಾವುದೇ ಇರ್ಲಿ, ನಿಮ್ಮ ಧ್ವನಿ ಹೇಗೆ ಬೇಕಾದ್ರೂ ಇರ್ಲಿ, ನೀವು ನೋಡ್ಲಿಕ್ಕೆ ಹೇಗ್ ಬೇಕಾದ್ರೂ ಇರ್ಲಿ. ಸೊ ಇಲ್ಲಿ ನಿಮ್ಗೆ ನಿಮ್ಗೆ ಎಷ್ಟು ನಿಮ್ಮ ಬಾಯಿಂದ ಎಷ್ಟು ಇಲ್ಲಿ ಕಮ್ಯುನಿಕೇಶನ್ ಬರ್ತದ, ಅಂದ್ರೆ ಎಷ್ಟು ನಿಮ್ಮ ಮಾತಿನಿಂದ ಧ್ವನಿ ಬರ್ತದ, ಧ್ವನಿಯಿಂದ ಜನಗಳ ಅಭಿವೃದ್ಧಿ ಆಗ್ತದ ಅಂತ ಹೇಳ್ತಿದ್ದಾರೆ. ಅಂದ್ರೆ ಅವರ ಆತ್ಮಕ್ಕೆ ಆ ನಿಮ್ಮ ವಾಯ್ಸ್ ಹೋಗಿ ಮುಟ್ತದೆ, ಅವರಲ್ಲೊಂದು ಅವೇಕನಿಂಗ್ ಆಗ್ತದೆ. ಇದು ಎಲ್ರಿಗೂ ಸಾಧ್ಯ ಇಲ್ಲ, ಅಂದ್ರೆ ಕೆಲವರಿಗೆ ಮಾತ್ರ. ಮಾಸ್ಟರ್ ಸೋಲ್ಸ್ ಇದ್ದಾರೆ, ನಿಮ್ಗೆ triple one, triple two, triple three ಕಾಣಿಸ್ತಿರ್ಬೋದು, ಅಥವಾ ನಿಮ್ಗೆ ನೀವು ಟೀಚರ್ ಅಂತ ಗೊತ್ತಿರ್ಬೋದು. ಸೊ ಇಲ್ಲಿ ನೀವು ಒಂದು ಲೀಡರ್ಶಿಪ್ ರೋಲಿಗೆ ಬರ್ಬೇಕು. ನಿಮ್ಮ ಕಮ್ಯುನಿಟಿ ಅಂದ್ರೆ ಒಂದು ಸ್ಪಿರಿಚುವಲ್ ಕಮ್ಯುನಿಟಿ ಇದೆ. ನೀವು ಭೂಮಿಯಿಂದ ಬಂದವರಲ್ಲ, ನೀವು ಬೇರೆ ಬೇರೆ ಇದರಿಂದ ಬಂದವರು. ಸೊ ನೀವು ಈ ಭೂಮಿಯ ವೈಬ್ರೇಷನ್ ಜಾಸ್ತಿ ಮಾಡ್ಬೇಕು, ಒಂದು ಲೀಡರ್ಶಿಪ್ ರೋಲಿಗೆ ಬಂದು ನೀವು ಚಾರ್ಜ್ ತಗೊಳ್ಬೇಕು, ಆಕ್ಷನ್ ತಗೊಳ್ಬೇಕು ಅಂತ ಹೇಳ್ತಿದ್ದಾರೆ. ಸೊ ನೀವು ಬೇರೆಯವರಿಗೆ ಗೈಡ್ ಮಾಡೋದು, ಲೀಡರ್ಶಿಪ್ ರೋಲಿಗೆ ಬರೋದು ಇಲ್ಲಿ ತುಂಬಾ ಇಂಪಾರ್ಟೆಂಟ್. ನಿಮ್ ಇದ್ರ ಜೊತೆ ನಿಮ್ಗೆ ಇದಕ್ಕೆ ನಿಮ್ಗೆ ಸಪೋರ್ಟ್ ಸಪೋರ್ಟ್ ಮಾಡುವವರು ಇದ್ದಾರೆ. ನಿಮ್ಗೆ ಪಾರ್ಟ್ನರ್ ಒಬ್ರು ಬರ್ತಿದ್ದಾರೆ ಇಲ್ಲಿ. ಕೆಲವರಿಗೆ ರಿಯೂನಿಯನ್ ಇರ್ಬೋದು. The world.
Bottom of the deck, King of Pentacles. ಇಲ್ಲಿ ಎರಡು ಮೇಜರ್ ಕಾರ್ಡ್ ಬಂದಿದೆ. ಫೈವ್ ತುಂಬಾನೇ ಇಂಪಾರ್ಟೆಂಟ್ ಇದೆ ಕೆಲವರಿಗೆ. ನಿಮ್ ಜೀವನದಲ್ಲೊಂದು ಕರ್ಮ ಕ್ಲಿಯರ್ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ಇಲ್ಲೊಂದು ಏನೋ ಒಂದು ನಿಗೂಢ ಸತ್ಯ ಹೊರಗ್ ಬರ್ತದೆ. ಕೆಲವರಿಗೆ ಒಂದು ಪರ್ದೆ ಹಿಂದಿರೋ ಸತ್ಯ ಗೊತ್ತಾಗ್ತದೆ. ಇದು ತುಂಬಾ ನಿಗೂಢ, ಅಂದ್ರೆ ಈ ಸತ್ಯ ಎಲ್ರಿಗೂ ಗೊತ್ತಿರುವುದಿಲ್ಲ. ನಿಮ್ಗೆ ಮತ್ತೆ ಇನ್ನೊಬ್ರು ಮುಂದೆ ಇರುವವರಿಗೆ ಒಂದು ಸತ್ಯ ಗೊತ್ತಿರ್ತದೆ. ಇನ್ ಕೆಲವರ ಜೀವನದಲ್ಲೊಂದು ಜಸ್ಟಿಸ್ ಆಗ್ತಾ ಇದೆ. ನಿಮ್ದೊಂಥರ ಏನ್ ಹೇಳ್ತಿದ್ದಾರೆ, ಒಂದು ಕೆಲವರಿಗೆ ಕರ್ಮ ಕ್ಲಿಯರ್, ಇನ್ ಕೆಲವರಿಗೆ ಒಂದು ಬ್ಯಾಲೆನ್ಸ್ ಬರ್ತದೆ ನಿಮ್ ಜೀವನದಲ್ಲಿ. ಇನ್ ಕೆಲವರಿಗೆ ನ್ಯಾಯ ಸಿಗ್ತದೆ. ನಿಮ್ಗೆ ಇಷ್ಟು ತನಕ ತುಂಬಾ ಕಷ್ಟಗಳು ನೋವುಗಳಂತ ಅಂತಿರ್ಬೋದು, ಆದ್ರೆ ಇನ್ನು ಮುಂದೆ ದೇವರು ನಿಮ್ಗೆ ಒಂಥರ ನ್ಯಾಯ ಕೊಡ್ತಿದ್ದಾರೆ. ಇಲ್ಲಿ ಕೆಲವರದೊಂದು ಕಾರ್ಮಿಕ್ ಎಂಡ್ ಆಗ್ತಾ ಇದೆ, ತುಂಬಾನೇ ಒಂದು ಎಂಡ್ ನಿಮ್ದು ನೇಚರ್ ಇದು ಎಂಡ್ ಆಗ್ತಾ ಇದೆ. ಇನ್ ಕೆಲವರಿಗೆ ಲೈಫ್ ಅಲ್ಲಿ ನಿಮ್ ಜೀವನದಲ್ಲಿ ಒಂದು ಹೊಸ ಬಿಗಿನಿಂಗ್ ಸ್ಟಾರ್ಟ್ ಆಗ್ತಿದೆ, ಒಂದು ಖುಷಿಯ ಅಧ್ಯಾಯ, ಒಂದು ಅಧ್ಯಾಯ ಮುಗಿದು ಇನ್ನೊಂದು ಖುಷಿಯ ಅಧ್ಯಾಯ ಶುರುವಾಗ್ತಿದೆ ಅಂತ ನೀವೊಂಥರ ಒಂಥರ ತುಂಬಾ ಖುಷಿಗೆ ಬರೋರು ಇದ್ದೀರಿ. ಇನ್ ಕೆಲವರಿಗೆ ಫೈನಾನ್ಸ್ ಪ್ರಾಬ್ಲಮ್ ಇರ್ಬೋದು, ನಿಮ್ಗೆ ಫೈನಾನ್ಸ್ ಪ್ರಾಬ್ಲಮ್ ಕ್ಲಿಯರ್ ಆಗ್ತದೆ. ಇನ್ ಕೆಲವರಿಗೆ ನಿಮ್ಗೆ ಕೆಲವರು ಗವರ್ಮೆಂಟ್ ಜಾಬ್ಗೆ ಕಾಯ್ತಿರ್ಬೋದು, ನಿಮ್ಗೆ ಗವರ್ಮೆಂಟ್ ಜಾಬ್ ಸಿಗ್ಬೋದು. ನೀವೇನಾದ್ರು ಲೋನಿಗೆ ಕಾಯ್ತಿದ್ರೆ ನಿಮ್ಗೆ ಲೋನ್ ಸಿಗ್ಬೋದು. ಇಲ್ಲಿ ಇಲ್ಲಿ ಫೈನಾನ್ಸ್ ಪ್ರಾಬ್ಲಮ್ ನಿಮ್ದು ಕೆಲವರದ್ದು ಸಾಲ್ವ್ ಆಗ್ತದೆ. ನೀವು ಕಿಂಗ್ ರೋಲಿಗೆ ಬರೋರಿದ್ದೀರಿ. ನಿಮ್ಗೆ ಏಂಜಲ್ಸ್ ಕಡೆಯಿಂದ ಮೆಸೇಜ್ ತೆಗೆದಿದ್ದೇನೆ. ಎಸ್ ಅಂತೇಳಿ ಬಂದಿದೆ. Big happy changes, opportunity. Bottom of the deck trust. ಇಲ್ಲಿ ನಿಮ್ಗೆ ಯೂನಿವರ್ಸ್ ಎಸ್ ಕಾರ್ಡ್ ಬಂದಿದೆ. ಏಂಜಲ್ಸ್, ನೀವು ಯಾವ ದೇವರು ಅಂತ ತಿಳ್ಕೊಂಡಿದ್ದೀರಾ ಅವ್ರ ಕಡೆಯಿಂದ ನಿಮ್ಗೆ ಎಸ್ ಕಾರ್ಡ್ ಬಂದಿದೆ. ತುಂಬಾ ಪಾಸಿಟಿವ್ ಎನರ್ಜಿ ಇದೆ. ಬಿಗ್ ಹ್ಯಾಪಿ ಚೇಂಜಸ್, ಇಲ್ಲೂ ಈ ಚೇಂಜ್ ಇನ್ the wind ಇದೆ. ನಿಮ್ ಜೀವನದಲ್ಲೊಂದು ದೊಡ್ಡ ಖುಷಿಯ ಚೇಂಜಸ್ ಬರೋದಿದೆ ಅಂತ ಹೇಳ್ತಿದ್ದಾರೆ. ಸೊ ನೀವು ಬದಲಾವಣೆಗೆ ಸಿದ್ಧರಾಗ್ಬೇಕು. ದೊಡ್ಡ ಬದಲಾವಣೆ ಇದು. ತುಂಬಾ ಚೇಂಜಸ್ ಆಗ್ತದೆ ನಿಮ್ ಜೀವನದಲ್ಲಿ. ನೀವು ಅನ್ಕೊಂಡಾಗ ಇಲ್ದೇ ಇದ್ದಿರ್ಬೋದು. ಅಪಾರ್ಚುನಿಟಿ, ನಿಮ್ಗೆ ಅವಕಾಶದ ಸುರಿಮಳೆ ಇಲ್ಲಿ ಬರ್ತಾ ಇದೆ. ಸೊ ಇಲ್ಲಿ ಯೂನಿವರ್ಸ್ ಹೇಳ್ತಾರೆ ನೀವು ರೆಡಿ ಆಗ್ಬೇಕು ಅಂತ ಹೇಳಿ, ಟ್ರಸ್ಟ್ ಇಡಿ ಅಂತ ಹೇಳಿ. ಯಾವಾಗ ಅಂತ ಕೇಳ್ಬೋದು. ಯೂನಿವರ್ಸ್ ಮೇಲೆ ಟ್ರಸ್ಟ್ ಇಡಿ ಅಂತ ಹೇಳ್ತಿದ್ದಾರೆ. ಟ್ರಸ್ಟ್ ತುಂಬಾ ಇಂಪಾರ್ಟೆಂಟ್. ಇಲ್ಲಿ ಚೇಂಜ್ ಅಂತೂ ತುಂಬಾ ದೊಡ್ಡ ದೊಡ್ಡ ಮೇಜರ್ ಚೇಂಜಸ್ ಆಗುದ್ರಿದೆ ಕೆಲವರ ಜೀವನದಲ್ಲಿ. ಕೆಲವರಿಗೊಂದು ಹೈ ಪೊಸಿಷನ್, ನೀವು ಜಗತ್ ಪ್ರಸಿದ್ಧಿ ಆಗ್ಬೋದು, ದೊಡ್ಡ ದೊಡ್ಡ ಪೊಸಿಷನ್, ಉನ್ನತ ಹುದ್ದೆ, ಸ್ಥಾನಮಾನಗಳು ಸಿಗ್ಬೋದು, ನಿಮ್ಗೆ ಗೌರವಗಳು ಸಿಗ್ಬೋದು ಇಲ್ಲಿ. ಇನ್ ಕೆಲವರಿಗೆ ರಿಯೂನಿಯನ್ ಇದೆ, ಕೆಲವರು ಟ್ವಿನ್ ಫ್ಲೇಮ್ಸ್ ಇದ್ದಾರೆ ಇಲ್ಲಿ. ಇನ್ ಕೆಲವರು ನಿಮ್ದು ಸ್ಪಿರಿಚುವಲ್ ಜರ್ನಿ ಸ್ಟಾರ್ಟ್ ಮಾಡ್ತಿದ್ದೀರಿ. ಇನ್ ಕೆಲವರದಲ್ಲಿ ಕರ್ಮ ಕ್ಲಿಯರ್ ಆಗ್ತಾ ಇದೆ, ಒಂದು ಕರ್ಮ ಕ್ಲಿಯರ್ ಆಗ್ತಾ ಇದೆ, ನೀವು ಸ್ವಲ್ಪ ಕಾಯುದು ಒಳ್ಳೇದು. ಇನ್ ಕೆಲವರು ನಿಮ್ ಜೀವನದಲ್ಲಿ ಚೇಂಜಸ್ ಬಂದು ಲೀಡರ್ಶಿಪ್ ರೋಲಿಗೆ ಬರೋರಿದ್ದೀರಿ. ಸೊ ಒಂದು ಪವರ್ ವಿತ್ ಆಕ್ಷನ್ ಇಲ್ಲಿ ತುಂಬಾ ಇಂಪಾರ್ಟೆಂಟ್. ಇದು ಟ್ವೆಲ್ ಟ್ವೆಲ್ ಪೋರ್ಟಲ್ ರೀಡಿಂಗ್. ಇಲ್ಲಿ ರೀಡಿಂಗ್ ಮುಗಿಸ್ತಿದ್ದೇನೆ. Thank you.